ಹೆಸರು ಮಂಜುನಾಥ್ ಅಂತ. ಇದು ಶೆಟ್ಟಗುಟ್ಟೆ ಗ್ರಾಮ ಇದು. ಇದರಲ್ಲಿ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಇರುತ್ತೆ. ಇದರಲ್ಲಿ ಎರಡು ಒಂದು ಎಕರೆ ಮೂವತ್ತೇಳು ಗುಂಟೆ ಒಬ್ಬರು ವ್ಯಕ್ತಿಗಳು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇನ್ನು ಮೂರು ಮೂರು ಗುಂಟೆಯನ್ನು ಇನ್ನೊಬ್ಬ ವ್ಯಕ್ತಿ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಇದು ಇಲ್ಲಿ ಜಾಗ ಇಲ್ಲದ ಕಾರಣ ಎಲ್ಲ ಹೋಗಿ ಈ ಊರಿನವ್ರು ಹೋಗಿ ಕೆರೆಯಲ್ಲಿ ಕಟ್ಕೊಂಡಿದ್ದಾರೆ ಮನೆಗಳನ್ನ, ಮನೆಗಳು ಶೆಡ್ಗಳು ಹಾಕ್ಕೊಂಡಿದ್ದಾರೆ. ಈ ಜಾಗ ಈ ಜಾಗವನ್ನು ಅಕ್ರಮವಾಗಿ ಆಕ್ರಮಣ ಮಾಡ್ಕೊಂಡಿರೋದ್ರಿಂದ ಎ ಸಿ ಕೋರ್ಟಲ್ಲಿ ದಾವೆ ಹೋಗಿದ್ದೀವಿ. ಏಕೆ ಎ ಸಿ ಕೋರ್ಟ್ಗೆ ಅದು ಕೇಸ್ ನಂಬರು ಆರುನೂರ ಎಪ್ಪತ್ತ್ಮೂರು. ಅದು ಆ, ಈ, ಆ, ಅಂತಿಮ ಘಟ್ಟಕ್ಕೆ ಬಂದಿದೆ, ಅಂದರೆ ಅಂದರೆ ಆರ್ಡರ್ಸ್ ಬಂದಿದೆ. ಈಗ ಅದನ್ನು ಆರ್ಡರ್ ಮಾಡ್ತಾ ಇಲ್ಲ. ಏಕೆ ಅಂತ ಕೇಳ್ತಾ ಇದ್ರೆ ಅದ್ರ ಬಗ್ಗೆ ಏನು ಏನು ಹೇಳ್ತಾ ಇಲ್ಲ. ದಯಮಾಡಿಸಿ ಎ ಸಿ ಮೇಡಮ್ ಅವರು ಮಾಡ್ಕೊಡ್ತೀವಿ, ಗ್ರಾಮ ಠಾಣದ ವೆರಿಫಿಕೇಷನ್ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಎ ಸಿ ಎ ಸಿ ಮೇಡಮ್ನವರು.
ಮಾಡ್ತಾರೆ ಅಂತ ಹೇಳಿದ್ದಾರೆ ಅಂತ
ಮತ್ತು ಇದನ್ನು ಡಿಲೇ ಮಾಡ್ತಾ ಇದ್ದಾರೆ, ಆದಷ್ಟು ತುಂಬ ದಿವಸದಿಂದ ಡಿಲೇ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಸೂಕ್ತವಾದ ಪರಿಹಾರವನ್ನು ಹುಡ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್ವೆ ಕೂಡ
ಮತ್ತು ಇದು ಇದು ಇದೆಲ್ಲ ಇದನ್ನೆಲ್ಲ ಸರ್ವೆ ಮಾಡಿಸಿ ಟ್ರೆಂಚ್ ಬೇಲಿ ಹಾಕಿಸಿ ಈ ಗ್ರಾಮಸ್ಥರಿಗೆ
ಸರ್ವೆ
ಫಸ್ಟ್ ಸರ್ವೆ
ಎಲ್ರಿಗೂ ಹಂಚಬೇಕು ಇದನ್ನು ಅಂತೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ಪತ್ರ ಎತ್ಕೊಂಡೋಗಿ ಎ ಸಿ ಕೋರ್ಟಲ್ಲಿ ಹಾಕ್ಬಿಟ್ಟು ಈ ಪತ್ರ ನಮಗೆ ವೆಂಕಟರಾಮಯ್ಯ ಕ್ರಯ ಆಗಿರೋದು, ವೆಂಕಟರಾಮಯ್ಯ ಕೈ ಆಗಿದ್ದು ನಮ್ಮ ಕ್ರಯ ಆಗಿದೆ ಅಂತ ತೋರಿಸ್ಬಿಟ್ಟು ಈ ಗೋಲ್ಮಾಲ್ ಮಾಡ್ತಾರೆ.
ವೆಂಕಟರಾಮಯ್ಯ ಹೆಂಗೆ ಕ್ರಯ ಮಾಡ್ಕೊಂಡ್ರಿದ್ದಮ್ಮ?
ಇದು ಯಂಗ್ ಸುಬ್ಬಪ್ಪ ಯಾರೋ ಹತ್ರ ಕರೆ ಮಾಡ್ಕೊಂಡಿರೋದು.
ಹ್ಞೂ
ಅದರಲ್ಲಿ ಸರ್ವೆ ನಂಬರ್ ಇಲ್ಲ.
ಆ ಸರ್ವೆ ನಂಬರ್ ಏನು ಮೆನ್ಷನ್ ಮಾಡಿಲ್ಲ. ಆ ಕೊಳಗೆ ಅಂತ ಬರೆದಿದ್ದಾರೆ. ಈ ಕೊಳಗೆ ಅಂತ ಬರೆದಿದ್ದರು ಗ್ರಾಮಸ್ಥರು ಬೇಕಂತ ಕೇಳ್ತಾ ಇದ್ದಾರೆ. ಅವರು ಮೊಮ್ಮಕ್ಕಳೆಲ್ಲ ನಾವು ಗ್ರಾಮಸ್ಥರಿಗೆ ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒರಿಜಿನಲ್ ಪತ್ರ ಇದು ವೆಂಕಟರಾಮಯ್ಯನ ಕೈ ಆಗಿರೋದ್ರಿಂದ ವೆಂಕಟರಾಮಯ್ಯ ಇಲ್ಲ ಇಲ್ಲ ಕೊಳಗೆ ಅಂತ ಇದೆ, ಚೆಕ್ ಬಂದಿ ಇದೆ, ಈ ಥರ ಇದೆ.
ಅದರಲ್ಲಿ ಸರ್ವೆ ನಂಬರ್ ಇಲ್ಲ, ಪತ್ರ ಇದೆ, ಸರ್ವೆ ನಂಬರ್ ಇಲ್ಲ. ಓಕೆ.
ಈ ವೆಂಕಟರಾಮಯ್ಯನ ಕ್ರಯ ಆಗಿರೋ ಪತ್ರ ಎತ್ಕೊಂಡು ತೋರಿಸ್ಬಿಟ್ಟು ನಮ್ಗೆ ಕ್ರಯ ಆಗಿದೆ ಅಂತ ಅಲ್ಲಿ ಕೋರ್ಟಲ್ಲಿ ನೇಮಿಸ್ಬಿಟ್ಟು, ಸಿವಿಲ್ ಕೋರ್ಟಲ್ಲಿ ಎ ಸಿ ಕೋರ್ಟಲ್ಲಿ ನೇಮಿಸ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಗ್ರಾಮಸ್ಥರಿಗೆ ಉಳಿಸ್ಕೊಡ್ಬೇಕೆಂದು ಕೋರುತ್ತೇವೆ.
ಅವರು ರಾಜಕೀಯವಾಗಿ ಸ್ವಲ್ಪ ಬಲವಾಗಿದ್ದಾರೆ, ಅಕ್ರಮ ಮಾಡ್ಕೊಂಡಿದ್ದಾರೆ. ಮೂರು ಎಕರೆ ಹದಿನಾರು ಗುಂಟೆ ಹಳೆ ಗ್ರಾಮ ಠಾಣ ನಲವತ್ತೆರಡರಿಂದ ಕೂಡ ಗ್ರಾಮ ಠಾಣನೇ ಇದೆ, ಬರ್ತಾ ಇದೆ. ಇವಾಗ ಪ್ರೆಸೆಂಟ್ ಪಾಣಿ ಗ್ರಾಮ ಠಾಣ ಬರ್ತಾ ಇದೆ. ಇದರಲ್ಲೊಂದು ದೇವಸ್ಥಾನ ಕೂಡ ಇದೆ.
ಆ ದೇವಸ್ಥಾನ ಹೆಸರು ಹೆಸರು
ಇದು ಫಸ್ಟು ಊರಿದ್ದಿದ್ದು, ಅದೇನೋ ಕಾಯಿಲೆಗಳು ಬಂದು ಆವಾಗ ಊರು ಬಿಟ್ಟು ಮುಂದೆ ಬಂದಿದ್ದಾರೆ. ಇದು ಆವಾಗಿಂದ ಇವರು ಏನು ಮಾಡಿದ್ರು, ಅಕ್ರಮ ಮಾಡಿಕೊಂಡು ಇದು ಸ್ವಲ್ಪ ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಜನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಈ ಇದರಲ್ಲಿ ಯಾವುದೇನು ಯಾರಿಗೂ ಮನೆ ಕಟ್ಕೊಳ್ಳೋಕೆ ಜಾಗ ಇಲ್ಲ. ಕೆರೆನಲ್ಲಿದ್ದಾರೆ, ಕೆರೆನೂ ತೋರಿಸ್ತೀವಿ ನಡೀರಿ. ಆ ಕೆರೆನಲ್ಲೂ ತುಂಬ ಜನ ಇದ್ದಾರೆ, ಒಂದು ಏಳೆಂಟು ಜನ ಮನೆಗಳು ಕಟ್ಕೊಂಡಿದ್ದಾರೆ, ಹಾಸುಗಳು ಅಲ್ಲೇ ಕಟ್ಕೊಂಡಿದ್ದಾರೆ. ಅದರಲ್ಲಿ ಹಾವುಗಳು, ಚೇಳುಗಳು.
ಊಟನೂ ಅಲ್ಲೇ ಮಾಡ್ತಾರೆ.
ಇದು ಸರ್ವೆನೂ ಮಾಡಿದ್ದಾರೆ. ಸರ್ವೆ ಕೂಡ ತಹಸೀಲ್ದಾರು, ಆರ್ ಐ, ಗ್ರಾಮ ಪಂಚಾಯತಿಯವರು, M
M M L A M L
M L A madam ಎಲ್ಲ ಬಂದು
L A madam ಎಲ್ಲರೂ ಬಂದು ಸರ್ವೆ ಮಾಡಿ ಸ್ಕೆಚ್ ಹಾಕಿ ಇದು ಮಾಡಿದ್ದಾರೆ ಹಳೆ ಗ್ರಾಮ ಠಾಣೆ ಅಂತ. ಮತ್ತೆ ಇವರು ಸ್ವಲ್ಪ ರಾಜಕೀಯವಾಗಿ ಬೆಳೆದಿರೋದ್ರಿಂದ ಈ ಊರ್ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ,
ಅದು ಫೋರ್ಜರಿ, ಅದು ಅದಾಗಿರೋ ಅದನ್ನು ತೋರಿಸ್ಬಿಟ್ಟು ಈಗ ಫೋರ್ಜರಿ ಅಂತ ಹೇಳ್ಬಿಟ್ಟು.
ತೊಂದರೆ ಕೊಡ್ತಾ ಇದ್ದಾರೆ ಊರ್ ಜನರು.
ನಿಮ್ಮ ಹೆಸರು?
ಜಯರಾಮ್ ರೆಡ್ಡಿ ಅಂತ.
ನನ್ನ ಹೆಸರು ಧನಂಜಯ. ನಮ್ಮೂರು ಸೆಟ್ಕುಂಟೆ. ನಮ್ಗೆ ಜಾಗ ಎಲ್ಲ ಏನೂ ಇಲ್ಲ, ಕೆರೆಗೆ ಸೆಡ್ ಹಾಕೊಂಡಿದ್ದೀವಿ.
ಮನೆ ಮನೆ
ಮನೆ ಇಲ್ಲ, ಜಾಗ ಇಲ್ಲ, ಏನೂ ಇಲ್ಲ. ಇವಾಗ ಇಲ್ಲಿ ಬಂದು ಖಾಲಿ ಮಾಡಬೇಕು ಅಂದರೆ ನಾವು ಎಲ್ಲಿ ಹೋಗೋಕ್ಕೂ ಇಲ್ಲ. ಹಸು ಇಟ್ಕೊಂಡಿದ್ದೀವಿ, ಮಕ್ಕಳಿದ್ದಾರೆ, ನಮ್ಗೆ ಸೌಕರ್ಯ ಇಲ್ಲ. ಇದೊಂದು ಬಿಟ್ಟರೆ ಇನ್ಮೇಲೆ ಎಲ್ಲಿ ಸೌಕರ್ಯ ಇಲ್ಲ ನಮಗೆ.
ಊರಲ್ಲಿ ನಿಮಗೇನು ಸೈಟ್ ಇಲ್ವಾ? ಅದರ ಜಾಗ ಇಲ್ವಾ ಮನೆ ಕಟ್ಕೊಳ್ಳೋಕ್ಕೆ?
ಏನಿಲ್ಲ, ಚಿಕ್ಕದಾಗಿರೋ ಸೈಟ್ ಈ ರೂಮ್
ಊರಲ್ಲಿ ಏನೂ ಇಲ್ಲ ಸರ್.
ಹಸುಗಳೆಲ್ಲ ಓಡ್ಸೋಕ್ಕಾಗಲ್ಲ ಅಲ್ಲಿ.
ಥರ ಇದೆ ಅಷ್ಟೇ. ಏನು ಹಸುಗಳಿಕ್ಕಿಲ್ಲ, ಏನು ಇಟ್ಕೊಳಕ್ಕಾಗಲ್ಲ.
ಈ ಹಸು ಕಟ್ಟೋಕ್ಕಾಗಲ್ಲ, ನಾವು ಹೋಗೋಕ್ಕೂ ಬರೋಕ್ಕೂ ದಾರಿ ಇಲ್ಲ, ಏನೂ ಇಲ್ಲ.
ಊಟ ಎಲ್ಲ ಮಾಡ್ಕೊಂಡು ಇಲ್ಲೇ ಇರೋದು,
ನಾವು ಇರೋದೇ ಸರ್ ಇಲ್ಲೇ.
ನೈಟ್ ಆ್ಯಂಡ್ ಡೇ ಇಲ್ಲ.
ಒಟ್ಟು ಎಷ್ಟು ಕುಟುಂಬಗಳಿದೆ ಈ ಕೆರೆಯಲ್ಲಿ?
ಹಗಲು ರಾತ್ರಿ ಪೂರ ಇಲ್ಲೇ ಇಲ್ಲೇ ಇರೋದು.
ಎಷ್ಟು ಕುಟುಂಬಗಳಿರ್ತಾರೆ?
ಎಲ್ಲ ಒಂದು ಆರೋ ಏಳೋ ಇದೆ ಸರ್.
ಸರ್, ಒಂದು ಮೇಲೆ ಎಂಟಿದೆ ಸರ್.
ಏಳೆಂಟು ಜನನು. ಯಾರಿಗೂ ಊರಲ್ಲಿ ಜಾಗ ಇಲ್ಲ.
ಯಾರೂ ಇಲ್ಲ ಸರ್, ಯಾರಿಗೂ ಇಲ್ಲ. ನಮ್ಗೆ ಅಲ್ಲಿ ಸೌಕರ್ಯ ಇದ್ದಿದ್ರೆ ನಾವು ಇಲ್ಲಿವರೆಗೂ ಏನಕ್ಕೆ ಬರ್ಬೇಕು ಸರ್?
ಇವಾಗ ಊರಲ್ಲಿ ಜಾಗ ಇದ್ದಿದ್ರೆ ನಾವು ಇಷ್ಟು ದೂರ ಬರ್ತಾ ಇದ್ದೆ, ಇಷ್ಟು
ಹಾಂ, ನಮ್ಗೆ
ಹತ್ತು ಜನ ಇದ್ದಾರೆ ಸರ್ ಇಲ್ಲಿ,
ಬಂದು
ಅಲ್ಲಿ ಸೌಕರ್ಯ ಇದ್ದರೆ ನಾವೆಲ್ಲ
ಹತ್ತು ಕುಟುಂಬ ಇದೆ.
ಮಕ್ಳು ಮಕ್ಕಳನ್ನ ಹಾಕೊಂಡು ಇಲ್ಲ ಇರಬೇಕು ಅಂತ ಏನು ಇಲ್ಲ ಅಲ್ವಾ?
ಇರ್ತಾ ಇದ್ವಿ. ಅಲ್ಲಿ ಸೌಕರ್ಯ ಇಲ್ಲ కాబట్టి ಇಲ್ಲಿ ಕೆರೆಗೆ ಬಂದಿದ್ದೀವಿ.
ಇವಾಗ ಮಕ್ಕಳನ್ನೆಲ್ಲ ಹಾಕೊಂಡು ರಾತ್ರಿ ಹೊತ್ತಲ್ಲಿ ಕೆರೆ ಬಿಟ್ಟು
ಅಂದರೆ ಈಗ ನೀವು ಬೇರೆ ಜಾಗ ತೋರಿಸಿದ್ರೆ ಕೆರೆ ಬಿಟ್ಟು ಹೋಗ್ತೀರಾ?
ಹಾಂ, ಹೋಗ್ತೀವಿ ಸರ್.
ಹೋಗ್ತೀವಿ ನಮಗೆ.
ಓಕೆನಾ? ಯಾಕಂದರೆ ಕೆರೆ ಕೆರೆ ಯಾವಾಗ ಸರ್ಕಾರದ್ದು.
ನಮಗೂ ಇದೇ ತಾನೇ ಸರ್.
ನಮಗೂ ಕೊಟ್ಟರೆ ನಮ್ಗೆ ನಾವೇನಕ್ಕೆ ಇಲ್ಲಿ ಇರ್ಬೇಕು ಸರ್?
ಅಲ್ಲಿಗೆ ಹೋದ್ರೆ
ನಾವು ಹೋಗ್ತೀವಿ.
ನಮಗೂ ಹಳೆ ಗ್ರಾಮ ಠಾಣೆ ಜಮೀನಿದೆ ಮೂರು ಎಕರೆ ಹದಿನಾರು ಗುಂಟೆ, ಅದು ಕೊಟ್ಟರೆ ಇಲ್ಲಿ ಖಾಲಿ ಮಾಡ್ಬೋದಲ್ಲ.
ನಾವೇನೋ.
ಮೇಡಮ್ ಹೇಳಿದ್ದಾರೆ,
ಹೆಚ್ಚು ಕಮ್ಮಿ ಕಡಿಮೆ ಆದ್ರೂ ಯಾರು ಇಲ್ಲಿ ಬರೋದು ಬರೋರು ಇಲ್ಲ.
ಯಾವ ಮೇಡಮ್ ಹೇಳಿದ್ದಾರೆ?
ರೂಪಾ ಮೇಡಮ್ ಹೇಳಿದ್ದಾರೆ ಸರ್ವೆ ಮಾಡಿದಾಗ ಇದು ಅಲ್ಲೇ ಇರ್ರಿ ನೀವು, ಇದು ಸೈಟ್ಗಳು ಮಾಡಿದಾಗ ನೀವು ಇಲ್ಲಿಗೆ ಬನ್ನಿ, ಅದು ಖಾಲಿ ಮಾಡಿ ಅಂತ.
ಏನಂತ? ಹಾಂ ಹಾಂ ಹ್ಞೂ
ಇಲ್ಲಿ ಸೈಟ್ಗಳು ಕೊಟ್ಟಾಗ ನೀವು ಇಲ್ಲಿಗೆ ಬಂದ್ಬಿಡಿ ಅಂತ ಹೇಳಿದ್ದಾರೆ ರೂಪಾ ಮೇಡಮ್ ಅವರು.
ಓಕೆ.
ಅವರು ಬಂದಿದ್ರು, ಸರ್ವೆ ಮಾಡಿದ್ದಾರೆ.
ಅಷ್ಟೇ ಸಾಕು.
ಪೊಲೀಸ್ ಸ್ಟೇಷನ್ ಅವರು, ಗ್ರಾಮ ಪಂಚಾಯತ್ ಅವರು, ಸೆಕ್ರೆಟ್ರಿ ಯಾರ ಎಲ್ಲ ಬಂದು, ಪಿ ಡಿ ಒ ಎಲ್ಲೂ ಬಂದು ಸರ್ವೆ ಮಾಡಿದ್ದಾರೆ.
ಹ್ಞೂ
ಸರ್ವೆ ಸ್ಕೆಚ್ ಕೊಟ್ಟಿದ್ದಾರೆ, ಚೆಕ್ ಬಂದಿ ಹಾಕವ್ರೆ, ಎಲ್ಲ ಆಗಿದೆ.
ಇನ್ನೂ ಕ್ಲಿಯರ್ ಮಾಡ್ಕೊಂಡಿಲ್ಲ.
ಇನ್ನೂ ಕ್ಲಿಯರ್ ಮಾಡಿಕೊಟ್ಟಿಲ್ಲ.